ಸರ್, ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನೀವು ಬಂದಿರೋದಕ್ಕೆ ಸ್ವಾಗತ ಕೊಡ್ತೀವಿ ಸರ್. ಸರ್ಕಾರದ ಪರವಾಗಿ ನೀವು ಬಂದಿದ್ದೀರಾ ಇವತ್ತು, ನಮ್ಮ ಮನವಿ ಸ್ವೀಕಾರ ಮಾಡ್ತಾ ಇದ್ದೀರಾ. ಎಲ್ಲಾ ಕರ್ನಾಟಕದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ವಿದ್ಯಾರ್ಥಿಗಳಿದ್ದಾರೆ. ಎಲ್ಲಾ ವಿದ್ಯಾರ್ಥಿಗಳ ಪರವಾಗಿ ನಿಮ್ಗೆ ಒಂದು ಧನ್ಯವಾದ ಹೇಳ್ತೀನಿ. ಯಾಕೆ ಅಂತಂದ್ರೆ ಸರ್, ಈ ಸಮಸ್ಯೆ ಏನಿದೆ ಅಂತ ಹೇಳಿ ಒಂದು ಎರಡು ನಿಮಿಷ ನಮ್ಗೆ ಕಾಲಾವಕಾಶ ಮಾಡ್ಕೊಡಿ, ನಾನು ಮಾತಾಡಿ ತಿಳಿಸ್ತೀನಿ ಸರ್. ಸರ್, ಸುಮಾರು ಎರಡೂವರೆ ವರ್ಷದಿಂದ ಎರಡೂವರೆ ವರ್ಷದಿಂದ ಯಾವುದೇ ನೇಮಕಾತಿ ಆಗಿಲ್ಲ. ಎರಡು ವರ್ಷದಿಂದ ಸುಮಾರು ಆಗಿರೋದೇ ಐದು ನೋಟಿಫಿಕೇಶನ್ ಅಷ್ಟೇ ಸರ್. ಒಂದು ವರ್ಷ ಆಯ್ತು ಸರ್, ಒಂದು ವರ್ಷ ಆಯ್ತು, ಒಂದು ನೋಟಿಫಿಕೇಶನ್ ಆಗಿಲ್ಲ. ಒಂದ್ ಈಗ ನಮ್ಮ ಕರ್ನಾಟಕದಲ್ಲಿ ಪ್ರಸ್ತುತವಾಗಿ ವೇಕೆನ್ಸಿ ಇರೋದು ಎರಡ್ ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ ಸರ್. ಎರಡ್ ಲಕ್ಷದ ಮುನ್ನೂರ ಎರಡ್ ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಹುದ್ದೆ ಖಾಲಿ ಇದೆ ನಲವತ್ಮೂರು ಡಿಪಾರ್ಟ್ಮೆಂಟ್ ಇದೆ ಸರ್. ಆದ್ರೆ ಟೀಚರ್ಸ್ ವೇಕೆನ್ಸಿ ಇದೆ ಎಪ್ಪತ್ ಸಾವಿರದ ಏಳ್ನೂರ ಇಪ್ಪತ್ತೇಳು ಹುದ್ದೆ ಖಾಲಿ ಇದೆ ಸರ್. ಅದಾದ್ಮೇಲೆ ಹೋಮ್ ಡಿಪಾರ್ಟ್ಮೆಂಟ್ ಪೊಲೀಸ್ ರೆಕ್ರೂಟ್ಮೆಂಟ್ ಅಲ್ಲಿ ನೋಡಿ ಸರ್, ಸಿಬ್ಬಂದಿ ಇಲ್ಲದೆ ಸ್ಟಾಂಪೇಡ್ ಆಯ್ತು, ಅಲ್ಲಿ ಹನ್ನೊಂದು ಜನ ತೀರ್ಕೊಂಡ್ರು, ಇಪ್ಪತ್ತ ಏಳು ಸಾವಿರ ವೇಕೆನ್ಸಿ ಖಾಲಿ ಇದೆ ಸರ್. ಟೋಟಲ್ ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ನಾವು ಕಂಪೇರ್ ಮಾಡಿ ಹೇಳು- ಎಲ್ಲಾ ಡಿಪಾರ್ಟ್ಮೆಂಟ್ ಅಲ್ಲಿ ಟೋಟಲ್ ಹೇಳ್ಬೇಕಂದ್ರೆ ನಾಲ್ಕರಿಂದ ಐದು ಲಕ್ಷ ವೇಕೆನ್ಸಿ ಇದೆ ಸರ್. ಆದ್ರೆ ಒಂದು ವರ್ಷ ಆಯ್ತಾ ಒಂದೇ ಒಂದು ನೋಟಿಫಿಕೇಶನ್ ಆಗಿಲ್ಲ ಸರ್. ಎಲ್ಲ ಕೋಚಿಂಗ್ ಸಂಸ್ಥೆಗಳು ಕ್ಲೋಸ್ ಆಗ್ತಾ ಇದಾವೆ. ಎರಡನೇದು ಅಲ್ಲಿರೋ ಒಂದು ಲೆಕ್ಚರ್ ಮೆಂಟರ್ಸ್ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ನೂರಾರು ಲೈಬ್ರರಿ ಇವತ್ತು ಕ್ಲೋಸ್ ಆಗಿದೆ ಸರ್. ಮತ್ತೆ ಎಷ್ಟೋ ಆ ಒಂದು ಹೋಟೆಲ್ಸ್ ಕ್ಲೋಸ್ ಆಗಿದ್ದಾವೆ, ಟೀ ಶಾಪ್ ಕ್ಲೋಸ್ ಆಗಿದ್ದಾರೆ. ಟೋಟಲ್ ಈ ಒಂದು ಎಕೋ ಸಿಸ್ಟಮ್ ಅನ್ನೋದು ಏನಾಗಿದೆ ಅಂದ್ರೆ ಕಂಪ್ಲೀಟ್ಲಿ ನಿಲ್ಲಾಗಿದೆ ಸರ್. ಈ ಒಂದು ಎಕೋ ಸಿಸ್ಟಮ್ಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ದಯವಿಟ್ಟು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಸರ್. ಮತ್ತೆ ಅದಾದ್ಮೇಲೆ ಅದೊಂದೇ ಸಮಸ್ಯೆ ಇಲ್ಲ sir, U G C NET U G C University Grant Commission nineteen fifty nineteen fifty six ಅಲ್ಲಿ ಎಸ್ಟಾಬ್ಲಿಷ್ ಆಯ್ತು ಸರ್. ಅದರಲ್ಲಿ U G C qualified guest lecturer ಹತ್ತು ಸಾವಿರ ಗೆಸ್ಟ್ ಲೆಕ್ಚರರ್ ರೆಕ್ರೂಟ್ಮೆಂಟ್ ಮಾಡ್ಕೋತೀರಾ ಸರ್. ಟೋಟಲ್ ನಲ್ವತ್ತು ಸಾವಿರ ಜನ ಯು ಜಿ ಸಿ ಕ್ವಾಲಿಫೈಡ್ ಇದ್ದಾರೆ. ಆದ್ರೆ ನೀವು ನಾನ್ ಕ್ವಾಲಿಫೈಡ್ ನಾನು ಇದು ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳೋದ್ರಿಂದ ಮತ್ತೆ ಯು ಜಿ ಸಿ ಯಾಕೆ sir qualified, NET SLET P H D ಯಾಕೆ ಸರ್ ಮಾಡ್ಬೇಕು? ಅದಾದ್ಮೇಲೆ ಸರ್, ಆಹಾರ ಇಲಾಖೆಯಲ್ಲಿ ಮುನ್ನೂರ ಎಂಬತ್ತಾರು ಹುದ್ದೆ ಮೂರು ವರ್ಷ ಆಯ್ತು ಸರ್ ನೋಟಿಫಿಕೇಶನ್ ಆಗಿ. ಮೂರು ವರ್ಷ ಮೂರು ವರ್ಷ ಎರಡು ವರ್ಷ ಆಯ್ತು ಸರ್. ಎಕ್ಸಾಮ್ ಬರ್ತು, ಒಂದು ಡಿ ವಿ ಕಂಪ್ಲೀಟ್ ಆಗಿಲ್ಲ, ಅವ್ರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ. ಇವತ್ತು ವಿದ್ಯಾರ್ಥಿಗಳೆಲ್ಲ ರೋಡಿಗೆ ಬಂದಿದ್ದಾರೆ. ಮುನ್ನೂರ ಎಂಬತ್ತಾರು ಜನ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಎಕ್ಸಾಮ್ ಬರ್ತು ಅವರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ಅಂತಂದ್ರೆ ನಾವೇ ಹೋಗಿದೀವಿ ಸರ್. ಆಹಾರ ಇಲಾಖೆಯಲ್ಲಿ ಅವರು ಎಚ್ ಸಿ ಮುನಿಯ ಇದು ಮು- ಮುನಿಯಪ್ಪ ಸರ್ಗೆ ಮನವಿ ಕೊಟ್ಟಿದ್ವಿ, ಒಂದೇ ತಿಂಗಳು ಕಂಪ್ಲೀಟ್ ಮಾಡ್ತೀನಿ ಅಂತಂದ್ರೆ ಸುಮಾರು ಮೂರು ತಿಂಗಳಾಯ್ತು ಸರ್, ಇನ್ನೂ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವಲ್ ಆಗಿಲ್ಲ ಅಂತ ಹೇಳ್ತಾರೆ ಸರ್. ಮುನ್ನೂರ ಎಂಬತ್ತಾರು ಪೋಸ್ಟ್ ಅಪ್ರೂವಲ್ ತಗೊಳಕ್ಕೆ ಎಷ್ಟೊತ್ತು ಬೇಕು ಸರ್? ದಯವಿಟ್ಟು ಸರ್, ನಾನು ಕೇಳೋದು ಒಂದೇ ಒಂದು ಲಾಸ್ಟ್ ಸರ್, ಒಂದೇ ಮಿನಿಟ್, ಒಂದೇ ನಿಮಿಷ ಸರ್. ಲಾಸ್ಟ್ ಐದು ವರ್ಷದಿಂದ ಯಾವುದೇ ನೋಟಿಫಿಕೇಶನ್ ಇಲ್ಲದೆ ಇರೋದ್ ಕಾರಣ ಇವತ್ತಿನ ದಿನ ವಯೋಮಿತಿ ಹೆಚ್ಚಿದೆ ಸರ್. ವಯೋಮಿತಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ಬೋದು, ಎಲ್ಲಾ ರೆಕ್ರೂಟ್ಮೆಂಟ್ ಅಲ್ಲಿ ಒಂದು ಬಾರಿ ಆದ್ರೂ ನೀವು ವಯೋಮಿತಿ ಕೊಡ್ಲೇಬೇಕು ಸರ್. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಸಾರಿ ಎವ್ರಿ ಪ್ರತಿ ವರ್ಷ ನೋಟಿಫಿಕೇಶನ್ ಆದ್ರೆ ಯಾರು ವಯೋಮಿತಿ ಕೇಳಲ್ಲ ಸರ್. ಐದು ವರ್ಷಕ್ಕೊಂದ್ಸತಿ, ಹತ್ತು ವರ್ಷಕ್ಕೊಂದ್ಸತಿ ನೋಟಿಫಿಕೇಶನ್ ಆದ್ರೆ ಯಾರು ಸರ್ ವಯೋಮಿತಿ ಮೀರುತ್ತಾರೆ? ಪ್ರತಿ ವರ್ಷ ವಯೋಮಿತಿ ಹೋಗ್ತಾನೆ ಇರುತ್ತೆ.
ಸರ್ ಹದಿನೆಂಟು ವರ್ಷ ಹದಿನೆಂಟು ವರ್ಷ ಆಗಿದೆ ಸರ್ ದೈಹಿಕ ಶಿಕ್ಷಕರಾಗಿ, ಏಳೆಂಟು ವರ್ಷ ಆಗಿದೆ ಎಫ್ ಡಿ ಎ ನೋಟಿಫಿಕೇಶನ್ ಆಗಿ, ಐದು ವರ್ಷ ಆಗಿದೆ sir P S I notification ಆಗಿ, ಟೀಚರ್ಸ್ ರೆಕ್ರೂಟ್ಮೆಂಟ್ ರೆಕ್ರೂಟ್ಮೆಂಟ್ ಆಗಿ ಸುಮಾರು ಏಳೆಂಟು ವರ್ಷ ಆಗಿದೆ ಸರ್. ದಯವಿಟ್ಟು ಈ ಒಂದು ರೆಕ್ರೂಟ್ಮೆಂಟ್ ಸರ್, ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ನಿಮಗೆ ಸರ್ಕಾರಕ್ಕೆ ನಾನು ಬೇಡ್ಕೊಳ್ಳೋದೇನಪ್ಪ ಅಂತಂದ್ರೆ ಸರ್, ಈ ಕೂಡಲೇ ನೇಮಕಾತಿ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿ. ಮಾನ್ಯ ಎ I C C ಮಾನ್ಯ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ್ ಖರ್ಗೆ ಸರ್ ಏನ್ ಹೇಳಿದ್ರು ಅಂದ್ರೆ, ಹದಿನೇಳು ಪರ್ಸೆಂಟ್ ಇಂದ ಎಂಬತ್ಮೂರು ಪರ್ಸೆಂಟ್ ಅವ್ರಿಗೆ ತೊಂದರೆ ಆಗ್ಬಾರ್ದು, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ. ಒಂದ್ ನಿಮಿಷ ಸರ್, ಒಂದೇ ನಿಮಿಷ. ಅವರೇ ಹೇಳಿದ್ದಾರೆ ಸರ್. ದಯವಿಟ್ಟು ನಮ್ಮ ಎಲ್ಲಾ ವಿದ್ಯಾರ್ಥಿ ಸರ್, ನಾನು ನಿಮ್ಗೆ ಇದು ಒಂದ್ ನಿಮಿಷ ಸರ್, ಈ ಹಿಂದೆ ನಿಮಗೆ ಮನವಿ ಮಾಡ್ಕೊಂಡಿದ್ದೆ ಸರ್. ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ನಂಬರ್ ಆಫ್ ವೇಕೆನ್ಸಿ ಜಾಸ್ತಿ ಮಾಡಿದ್ದೀರಾ ಸರ್, ಅದಕ್ಕೋಸ್ಕರ ನಿಮ್ಮ ಹತ್ರ ಕೇಳ್ಕೊತಾ ಇದೀವಿ. ದಯವಿಟ್ಟು ಈ ಒಂದು ಪ್ರಕ್ರಿಯೆಯನ್ನ ಪ್ರಾರಂಭ.